ನೋಡಿ, ನಮ್ಮ mahadeshwra betta ಮುಖ್ಯ ರಸ್ತೆಯಲ್ಲಿ ವಾಹನವನ್ನ ಚಲಿಸ್ಬೇಕಾದ್ರೆ ಎಷ್ಟೆಲ್ಲ ಸಮಸ್ಯೆಗಳಾಯ್ತವೆ ನೋಡಿ. ಗೇರ್ ಬೀಳ್ತಾ ಇಲ್ಲ. ನೋಡಿ, ಆ ಗಾಡಿ ಗೇರ್ಗೆ ಬೀಳ್ತಾ ಇಲ್ಲ. ಯಾಕಪ್ಪ ಹಿಂಗ ಆಡ್ದೆ ನೀನು, ಇರಪ್ಪ ಸ್ವಲ್ಪ ಹೊತ್ತು. ನೋಡಿ, ಆ ಕಾರ್ನವರು ಗಾಬರಿ ಅಂದ್ರೆ ಗಾಬರಿ ಕಣಪ್ಪ. ನೋಡಿ, ಗೇರೇ ಬೀಳ್ತಿಲ್ಲ ಗಾಡಿಗಳು. ಟ್ರಾಫಿಕ್ ಜಾಮ್ ಅಂದ್ರೆ ಜಾಮ್ ಇಲ್ಲಿ. ಸೊ ದಯವಿಟ್ಟು ಸ್ವಲ್ಪ ನಿಧಾನಕ್ಕೆ ಬನ್ನಿ ತಿರುವುಗಳಲ್ಲಿ. ನೋಡಿ, ಸಮ್ ಟೈಮ್ ಆ ರೀತಿ ಆಗುತ್ತೆ, ವಾಹನಗಳು ಗೇರ್ ಬೀಳೋದಿಲ್ಲ, ಈ ತಿರುವುಗಳಲ್ಲಿ ತಿರುಗಿಸಲು ಕಷ್ಟ. ನೋಡಿ, ಕಿರಿದಾದ ರಸ್ತೆ, ಪರದಾಟ, ಆಮೇಲೆ ರಸ್ತೆ ಈಗ ಏನೋ ಡಾಂಬರೀಕರಣ ಮಾಡೋದ್ರಿಂದ ವೇಗ ಬೇರೆ, ಯದ್ವಾ ತದ್ವಾ ವೇಗ. ಸೊ ಇದರ ಪರಿಣಾಮ ಅನಾಹುತ, ಅಪಘಾತ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಸೊ ಈಗಾಗಲೇ ಒಂದು ಬಸ್ಸು ತಿರುವಿನಲ್ಲಿ ತಿರುಗಿ ಬಿದ್ದಿದೆ, ಅದರ ಸಂಬಂಧಿತ ಒಂದಷ್ಟು ಅಪ್ಡೇಟ್ ನೀಡೋಣ ಅಂತ ಹೋಗ್ತಾ ಇದ್ದೀನಿ. ಸೊ ಎಲ್ಲಿ ಏನು ಅನಾಹುತ ಆಯಿತು, ಏನು ಪ್ರಾಬ್ಲಮ್ ಆಗಿದೆ, ಇದ್ರ ಬಗ್ಗೆ ಒಂದಷ್ಟು ಮಾಹಿತಿ ನೀಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. 25 ಜನರಿಗೆ ಗಾಯವಾಗಿದೆ, 25 ಜನರಿಗೆ ಏಟಾಗಿದೆ. ನೋಡಿ, ಈ ಥರ ತಾಳ್ಮೆ ಸಂಯಮ ಅಂತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ನೋಡಿ, ಅಲ್ಲಿ ಆ ಬೈಕ್ನವ ನುಗ್ಸಕ್ಕೆ ನೋಡ್ತಾನೆ ಪಾಪ, ಪ್ರಯತ್ನ ಮಾಡ್ತಾನೆ. ನೋಡಿ, ಅಲ್ಲಿ ಬಸ್ ಬತ್ತೈತೆ, ದಯವಿಟ್ಟು ಅರ್ಥ. ಓ ಇರಪ್ಪ ಸ್ವಾಮಿ ಅಣ್ಣ. ನೋಡಿ, ಎಲ್ಲ ಒಂದೇ ಸಲ ಬಂದು ಕಚ್ಕಂತ ಇಲ್ಲಿ. ನೋಡಿ, ಎಲ್ಲ ವಾಹನನೂ ಒಂದೇ ಥರ ಹೋಗೋಕ್ಕಾಗಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಈ ತಿರುವು ಮೋಸ್ಟ್ ಡೇಂಜರಸ್ ತಿರುವು ಇದು. ಒಬ್ಬೊಬ್ಬರು ಎಕ್ಸ್ಪೀರಿಯನ್ಸ್ ಇರ್ತಕ್ಕಂಥ ವಾಹನ ಸವಾರರು ಈ ರೀತಿ ನೋಡಿ ನೋಡಿ ಎಷ್ಟು ವಾಹನಗಳಿದೆ ಅಂದರೆ ಕರ್ನಾಟಕ ಸಾರಿಗೆ ವಾಹನ ಅಲ್ಲೆಲ್ಲ ಬರ್ತೈತೆ. ಸೊ ದಯವಿಟ್ಟು ನಿಧಾನವೇ ಪ್ರಧಾನ, ದಯವಿಟ್ಟು ಸಹಕರಿಸಿ, ಯದ್ವಾ ತದ್ವಾ ಹೋಗ್ಬೇಡಿ. ಎಷ್ಟು ಜಾಮ್ ಆಗಿದೆ ನೋಡಿ, ಇಲ್ಲೆಲ್ಲ ಹೆಂಗೆ ಜಾಮ್ ಆಗಿದೆ. ನೋಡಿ, ಎಲ್ಲ ವಾಹನ ಒಂದೇ ಸಮ ತಿರ್ಗ್ಸೋಕ್ಕಾಗಲ್ಲ. ಇಲ್ಲಿ ಕೆಲವರಿಗೆ ಹಿಂಸೆ ಆಗುತ್ತೆ. ಸ್ವಲ್ಪ ಈ ಸ್ಥಳದಲ್ಲಿ ಒಂದು ಸ್ವಲ್ಪ ಲಾಂಗ್ ಕಟ್ಟಿಂಗ್ ಹೊಡ್ಕೊಂಡ್ರೆ ಒಳ್ಳೆಯದು ಈ ಸ್ಥಳದಲ್ಲಿ. ನೋಡಿ, ಈ ಥರ ಉದ್ದನೆಯ ಗಾಡಿಗಳು ನೋಡಿ ಕಷ್ಟ ಆಗುತ್ತೆ ಪಾಪ, ನೋಡ್ಕೊಂಡು ತಿರುಗಿಸ್ಬೇಕು. ದಯವಿಟ್ಟು ನಮ್ಮ male mahadeshwra betta ಏನು ತಾಳು ಬೆಟ್ಟದ ತಿರುವುಗಳಲ್ಲಿ ವಾಹನ ಸವಾರರು ಸ್ವಲ್ಪ ನೋಡಿಕೊಂಡು ನಿಧಾನಕ್ಕೆ ಬನ್ನಿ. ಜೋಪಾನ ಜೋಪಾನ.
ಈಗ ನಮ್ಮ ಕರ್ನಾಟಕ ಸಾರಿಗೆ ವಾಹನ ಇಲ್ಲೆಲ್ಲ ತಿರುವಿನಲ್ಲಿ ತಿರುಗಿ ಬಿದ್ದಿದ್ದ ಒಂದು ಪರಿಣಾಮ 25 ಜನರಿಗೆ ಗಾಯವಾಗಿದೆ. ಅದರಲ್ಲಿ ಡ್ರೈವರ್ ಕೈಕಾಲೆಲ್ಲ ಮುರಿದೋಗಿದೆ ಪಾಪ. ಈ ಥರ ಒಂದು ಮಾಹಿತಿಯನ್ನು ಪಡೆದಿರ್ತೀನಿ. ಆದ್ದರಿಂದ ಎಲ್ಲಿ ಏನು ಘಟನೆ ಯಾವ ಥರ ನಡೀತು ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕಲೆ ಹಾಕೋಣ ಅಂತ ಹೋಗ್ತಾ ಇದ್ದೀನಿ. ದಯವಿಟ್ಟು ಮುಂದಿನ ವಿಡಿಯೋ ವೀಕ್ಷಣೆ ಮಾಡಿ.